ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ ರೂಮಿಂದ. ಇವಾಗ ಎದ್ದಿದ್ದೀನಿ ಗೈಸ್. ಇವಾಗ ಎದ್ದು ಇವಾಗ ಪಟ ಪಟ ಅಂತ ರೆಡಿ ಆಗಿ ನಮ್ಮಪ್ಪ ಹಾಸನಿಗೆ ಕರ್ಕೊಂಡು ಹೋಗ್ತಾರಂತೆ. ಹಾಸನಿಗಲ್ಲಿ ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರಂತ ನನಗೂ ಐಡಿಯಾ ಇಲ್ಲ, but it's a beautiful place ಅಂತ ಮಾತ್ರ ನಿನ್ನೆ ನಮ್ಮಪ್ಪ ಹೇಳ್ತಾ ಇದ್ರು. ಸೊ ಫಸ್ಟು ರೆಡಿ ಆಗ್ಬಿಟ್ಟು ಲೇಟ್ ಆಗಿದೆ. ನಮ್ಮಪ್ಪ ಆರು ಗಂಟೆ ಅಷ್ಟರಲ್ಲಿ ರೆಡಿ ಆಗಿರ್ಬೇಕಂತ ಹೇಳಿದರು. ನಾನು ಫೈವ್ ಥರ್ಟಿಗೆ ಎದ್ದು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಬಿಟ್ಟಿದ್ದೀನಿ.
ಸಾಬಾಸ್.
ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಏನಾದರೂ ವೇರ್ ಮಾಡಬೇಕು. ರೀಸೆಂಟಾಗಿ ಎರಡು ಟಾಪ್ ತಗೊಂಡಿದ್ದೆ, ಒಂದು ಪಿಂಕು ಒಂದು ಬ್ಲೂ ಕಲರು. ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗೈಸ್. ಅಂದರೆ ಕಲರ್ ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡಿದ್ದೆ. ಅಲ್ಲಿ ಟ್ರೈ ಮಾಡಿರಲಿಲ್ಲ, ಮನೆಗೆ ಬಂದು ಟ್ರೈ ಮಾಡಿದ್ದಕ್ಕೆ ಫುಲ್ ಲೂಸ್ ಆಗೋಗಿತ್ತು. ತಗೊಂಡಿದ್ದು ಎಸ್ ಸೈಜೇ ಅಂದರೂ ಲೂಸ್ ಆಗಿದೆ. ಒಂದು ಸ್ಟಿಚ್ ಹಾಕ್ಸಿದ್ರು ಲೂಸ್ ಆಗ್ತಾಯಿತ್ತು. ಸೊ ಹಾಕೊಂಡ್ರೆ ಲೂಸ್ ಲೂಸ್ ಥರ ಕಾಣಿಸ್ತೀನಿ. ಇವಾಗ ಒಂದು ರೌಂಡ್ ನಿದ್ದೆನೂ ಆಯಿತು ಗೈಸ್, ಬಟ್ ಡೆಸ್ಟಿನೇಷನ್ ಇನ್ನೂ ರೀಚ್ ಆಗಿಲ್ಲ. ಟ್ವೆಂಟಿ ಟೂ ಮಿನಿಟ್ಸ್ ಬೇಕು ಇನ್ನು ನಾವು ಡೆಸ್ಟಿನೇಷನ್ ರೀಚ್ ಆಗೋದಕ್ಕೆ. ಅದಕ್ಕಿಂತ ಮುಂಚೆ ಗೂಗಲಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ನೋಡಿದೆ. ಇವಾಗ ಇನ್ನೂ ಎಕ್ಸೈಟ್ಮೆಂಟ್ ಇದೆ ಆ ಪ್ಲೇಸ್ನ ನೋಡೋದಕ್ಕೆ, because the place is beautiful guys. ಇದು ಪ್ಲೇಸ್ ಬಂದು ಆ್ಯಕ್ಚುಲಿ ಹಾಸನಿಂದ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ, ಮತ್ತು ಗೊರೂರ್ ಡ್ಯಾಮಿಂದ ಜಸ್ಟ್ ಟೂ ಕಿಲೋಮೀಟರ್ಸ್ ಅಷ್ಟೇ. ಹಿಡನ್ ಜೆಮ್ ಆಫ್ ಕೋನಾಪುರ ಬೆಟ್ಟ ಅಂದರೆ ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಕಾರ್ ಇನ್ನೂ ಅಲ್ಲಿವರೆಗೂ ಹೋಗುತ್ತೆ ಗೈಸ್, ಬಟ್ ನಾವು ಇಲ್ಲೇ ಕಾರ್ನ ನಿಲ್ಲಿಸಿ ಪಾದಯಾತ್ರೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ನೋಡಿ, ಇವತ್ತು ನಾನು ವೈಟ್ ವಿತ್ ಪಿಂಕ್ ಕಲರ್ ಹಾಕೊಂಡಿದ್ದೀನಿ. ನಮ್ಮಮ್ಮ ಪಿಂಕ್ ವಿತ್ ವೈಟ್ ಹಾಕೊಂಡಿದ್ದಾರೆ.
ಕಣ್ಣು ಎಲ್ಲಿವರೆಗೂ ಕಾಣಬೇಕು ಅಲ್ಲಿವರೆಗೂ ಬರೀ ನೀರೇ.
ಅಲ್ಲಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ದ್ವೀಪ ಥರ.
ಹಾಂ.
ಗೈಸ್, ಇವಾಗ ಮನೆ ಕಡೆ ಹೊರಟು. ಪಾಪ ಇವಾಗ ಎಲ್ಲಿ ಹೋಗೋದು? ಮನೆ ಕಡೆ ಅಂತ ನಾನೇ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಮನೆ ಕಡೆ ಮತ್ತೆ ಇನ್ನೆಲ್ಲಿ ಹೋಗೋದು?
ಓಕೆ,
ಬೇರೆ ಇನ್ನು ಎಲ್ಲಿದೆ ನೋಡು ನಿಯರ್.
ನಿಯರ್ ಬೈ ಅಂದ್ರೆ ಹಾಸನ್ ತೋರಿಸ್ತೈತೆ, ಸಕಲೇಶ್ಪುರ ತೋರಿಸ್ತೈತೆ, ಮಳೆ ಬರಂಗ್ ಆಗೈತೆ.
ಅದು ಬರ್ತಾ ಇದೆ ಆಲ್ರೆಡಿ ಆ ಕಡೆ weather.
Beautiful place guys, visit ಮಾಡ್ಬೋದು. ಆದ್ರೆ ಸ್ವಲ್ಪ ದೂರನೇ ಆಗುತ್ತೆ ಬೆಂಗಳೂರಿಂದ. ನೀವು ಇಲ್ಲೇ ನಿಯರ್ ಬೈ ಪ್ಲೇಸಸ್ ಏನಾದರೂ ವಿಸಿಟ್ ಮಾಡಿದ್ರೆ ಈ ಪ್ಲೇಸ್ಗೂ ವಿಸಿಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನಂದ್ರೆ ಈ ಒಂದು ಪ್ಲೇಸ್ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ ಗೈಸ್ ನನ್ನ ಪ್ರಕಾರ, because ಸ್ವಲ್ಪ ಜನನೇ ಇದ್ದಿದ್ದು, ಇವಾಗ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಚನ್ನಪಟ್ಟಣ ಗೊಂಬೆಗೆ ಫೇಮಸ್ಸು, ಚನ್ನರಾಯಪಟ್ಟಣ ಯಾವ್ದಕ್ಕೆ ಫೇಮಸ್ ಅಂತ ನೀವೇ ಕಾಮೆಂಟ್ ಮಾಡಿ ಗೈಸ್. ಇವಾಗ ನಾವು ಬಂದಿದ್ದೀವಿ ಹೇಮಾವತಿ ಪ್ರಾಜೆಕ್ಟ್ ಅಂದ್ರೆ ಗೊರೂರ್ ಡ್ಯಾಮಿಗೆ. ಇವಾಗ ನಡ್ಕೊಂಡು ಹೋಗ್ಬೇಕಾದ್ರೆ ಟೈಮ್ ಪಾಸ್ ಆಗಲಿ ಅಂತ ನಮ್ಮ ಮಾತಾಶ್ರೀ ಅವರು
ಏನ್ ಮಾಡಿದೆ ಕೊಟ್ಟಿದ್ದ ತಲಕ್ಕೆ?
ಕಡಲೆ ಬೀಜ, ಕಡಲೆಕಾಯಿ, ಹಾಂ ಕಡಲೆಕಾಯಿ ಅನ್ನ ತಗೊಂಡಿದ್ದಾರೆ ಗೈಸ್. ಎಷ್ಟಮ್ಮ ಅದು?
Twenty rupees.
Twenty rupees ಕಡಲೆಕಾಯಿ ಗೈಸ್. ಇವಾಗ ಅಷ್ಟು ದೂರ ನಡ್ಕೊಳ್ತಾ ಹೋಗಬೇಕು ಗೈಸ್, ಅಷ್ಟು ದೂರ. ಹುಡುಗರು ಫಿಲಮಲ್ಲಿ ರಾಧಿಕಾ ಪಂಡಿತ್ ಹಾಕೊಂತಾರೆ ಅವ್ರಿಗೆ. ಏನ್ ಕಾಯೋದು? ಟನ್ ಟಡನ್ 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 ಟಡನ್. ಮೋಸ್ಟ್ಲಿ ಗೈಸ್ ಇದು ಗೇಟ್ ಓಪನ್ ಮಾಡಿದಾಗ ಫೋರ್ಸ್ ಆಗಿ ಬರುತ್ತೆ ವಾಟರ್. ಗೈಸ್ ನೋಡಿ, ಆ ಕಡೆ ಮೆಟ್ಲಿದೆ. ಈ ಮೆಟ್ಲಿಂದ ಮೇಲೆ ಹೋಗ್ಬೇಕಾಗಿತ್ತು, ಬಟ್ ಅಲ್ಲಿ ಏನೋ ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಸೊ ಹೋಗಕ್ಕಾಗಲ್ಲ. ಗೈಸ್ ಇಲ್ಲಿ ನಾವು ಕಡಲೆಕಾಯಿ ತಗೊಂಡಿದ್ವಲ್ಲ, ಅದು ಆ ಕವರು ಹಂಗೆ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ನಾವು ನಮ್ಮ ಮನೇಲಿ ಸ್ವಚ್ಛ ಭಾರತ್ನ ಹಾ ನೋಡಿ ಗೈಸ್, ಇಲ್ಲೇ ಇಟ್ಕೊಂಡಿದ್ದಾರೆ.
ಸಾಕ್ಷಿ.
ಮನೆಗೆ ಹೋಗಿ ಡಸ್ಟ್ಬಿನ್ಗೆ ಹಾಕೋದು. ಸ್ವಚ್ಛ ಭಾರತ್ ಅಭಿಯಾನ್ ಮಾಡಬೇಕು ಅಂತ. ಬಟ್ ಬೇರೆಯವರೆಲ್ಲ ನೋಡಿ, ಸ್ವ ಎಲ್ಲರೂ ಅಂತ ಹೇಳಲ್ಲ, ಸ್ವಲ್ಪ ಜನ ಮಾತ್ರ ಇಲ್ಲೇ ಎಸ್ಬಿಟ್ಟು ಹೋಗಿದ್ದಾರೆ ತಿಂದ್ಬಿಟ್ಟು. That is very bad guys, please avoid that. Guys ನಾನಿವಾಗ ಚುರ್ಮುರಿ ತಗೊಂಡಿದ್ದೀನಿ, ಅವರು ಕಬ್ಬಿನ ಹಾಲು ಕುಡಿತಾ ಇದ್ದಾರೆ. ನಾನು ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡಿತೆ ಗೈಸ್. ನೀವು ಇಲ್ಲಿಗೆ ಬಂದ್ರೆ ಹೇಮಾವತಿ ಡ್ಯಾಮಿಗೆ you must try this ಕಬ್ಬಿನ ಹಾಲು ಗೈಸ್. ನನ್ನೇ ಪ್ರೀತಿ ಮಾಡುವಂತ ಹೇಳಿಕೊಟ್ಟೋರ್ ಯಾರೋ.
So guys, ಇವಾಗ ಬಂದು ಫ್ರೆಶ್ ಅಪ್ ಆದೆ. I hope you like this video. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. And wait until my next video. Tata, bye bye.